ನನಗೂ ತುಂಬ ಬೇಜಾರಾಗುತ್ತೆ ಮೇಡಮ್ ಈ ಫಿಲಮ್ಗೋಸ್ಕರ ಎಷ್ಟು ಕಷ್ಟಪಟ್ಟಾರೆ ನಮಗೆ ಫ್ಯಾಮಿಲಿಯವರು ನಮಗೆ ಮಾತ್ರ ಗೊತ್ತು ಡೈರೆಕ್ಟರ್ ಪ್ರೊಡ್ಯೂಸರಿಗೆ ಮಾತ್ರ ಗೊತ್ತು ಅಂತ ಅಂತಂದ್ರೆ ಅವರೇ ಇಲ್ಲ ಈಗ ಬೇಕಿತ್ತ ಇದೆಲ್ಲ ಇಲ್ಲ ಮೇಡಮ್ ನಮ್ಮ ಗಂಡ ತಪ್ಪು ಮಾಡಿಲ್ಲ ಸಾಕ್ಷಿ ಸಮೇತ ನಾವು ಏನೇನು ಪ್ರೂವ್ ಮಾಡಬೇಕು ಮಾಡ್ತೀವಿ ಮೇಡಮ್ ನಾನು ನನ್ನ ಗಂಡನ ನಾನು ಎಲ್ಲೂ ಬಿಟ್ಕೊಡಲ್ಲ ಮೇಡಮ್ ನಾನು ನಾನು ಸಪೋರ್ಟಿಂಗ್ ನಿಂತ್ಕೊತೀನಿ ದೊಡ್ಡ ಮಡಗಲ್ ಸಿನಿಮಾ ರಿಲೀಸ್ ಆಗಿದೆ ಸರ್ ಪ್ರೊಡ್ಯೂಸರ್ ಬರ್ತಲೇ ಇದ್ದಾರೆ ಈ ಸಿನಿಮಾ ರಿಲೀಸ್ ಟೈಮಲ್ಲಿ ಮಿಂಚೂರ್ ಮಾಡಿದ್ದು ಎಷ್ಟು ಸರಿ ನಾವು ಏನೇ ಮನೋರ್ ಪತ್ನಿ ಆಗಿ ಮೇಡಮ್ ತಪ್ಪಲ್ವಾ ಮೇಡಮ್ ಈ ಸಿನಿಮಾಗೋಸ್ಕರ ಟಾರ್ಗೆಟ್ ಇಟ್ಕೊಂಡೇ ತಾನೇ ಮಾಡಿರೋದು ಈಗ ನನಗೂ ಫೀಲ್ ಬರ್ತಿದೆ ಮೇಡಮ್ ಇಷ್ಟು ಮೂರು ವರ್ಷ ಕಷ್ಟಪಟ್ಟು ನನ್ನ ಗಂಡ ಈ ಸಿನಿಮಾ ನೋಡೋಕ್ಕಿಲ್ಲ ಮೇಡಮ್ ಹೆಂಗ್ ಫೀಲ್ ಹೇಳಿ ಇಲ್ಲ ನಾಳಿಸ್ಬೇಕು ಅನ್ನೋ ಉದ್ದೇಶ ಅಲ್ಲ ಅಲ್ಲ ಮೇಡಮ್ ನನಗೂ ತುಂಬ ಬೇಜಾರಾಗುತ್ತೆ ಮೇಡಮ್ ಈ ಫಿಲಮ್ಗೋಸ್ಕರ ಎಷ್ಟು ಕಷ್ಟಪಟ್ಟಾರೆ ನಮಗೆ ಫ್ಯಾಮಿಲಿಯರು ನಮಗೆ ಮಾತ್ರ ಗೊತ್ತು ಡೈರೆಕ್ಟ್ರ್ ಪ್ರೊಡ್ಯೂಸರಿಗೆ ಮಾತ್ರ ಗೊತ್ತು ಅಂತ ಅವರೇ ಇಲ್ಲ ಈಗ ಬೇಕಿತ್ತ ಇದೆಲ್ಲ ಇಲ್ಲ ಮುಗಿದ್ಮೇಲಾದ್ರು ಅಲ್ವಾ ಮೇಡಮ್ ಇದೆಲ್ಲೂ ಹೋಗ್ತಾ ಇರ್ನಿ ಇಲ್ಲ ಇದಕ್ಕಿಂತ ಮುಂಚೆನೇ ಮಾಡ್ಬೋದಾಯ್ತು ಹಂಗೆ ಅಟೆಂಪ್ ಅಂದಾಗಲೇ ಮಾಡ್ಬೋದಾಗಿತ್ತು ಅಷ್ಟು ದಿನ ಇಲ್ಲ ರಿಲೀಸ್ ಇಂದ ನಾಳೆ ಅನ್ನೋ ಟೈಮಿಗೆ ಹಿಂಗೆ ಮಾಡಿದ್ರೆ ಶೆಡ್ ಅಲ್ವಾ ಮೇಡಮ್ ಈಗ ನಿಮ್ಮ ಪರವಾಗಿ ತುಂಬ ಆರೋಪಗಳನ್ನ ಮಾಡಿದ್ದಾರೆ ನೀವು ಎಷ್ಟು ಪರವಾಗಿ ನಿಂತಿದ್ದೀರ ಮನೋ ಪರವಾಗಿ ಆರೋಪಗಳ ಬಗ್ಗೆ ತಾವು ಏನು ತಾವೇನು ಇಲ್ಲ ಮೇಡಮ್ ನನ್ನ ಗಂಡ ತಪ್ಪು ಮಾಡಿಲ್ಲ ಸಮೇತ ನಾವು ಏನೇನು ಪ್ರೂವ್ ಮಾಡಬೇಕು ಮಾಡ್ತೀವಿ ಮೇಡಮ್ ನಾನು ನನ್ನ ನಾನು ಎಲ್ಲೂ ಮೇಡಮ್ ನಾನು ನನ್ನ ಸಪೋರ್ಟಿಂಗ್ ನಿಂತ ಒಬ್ಬ ಹೆಣ್ಮಗಳಾಗಿ ಅದೇ ಬೇಕು ಎಲ್ಲರಿಗೂ ಯಾಕಂದರೆ ಗಂಡನ ಬಗ್ಗೆ ಆರೋಪಗಳ ಕೇಳಿ ಬಂದಾಗ ಯಾಕೆ ಅಂದರೆ ನನ್ನ ಗಂಡನ್ನು ನಾನು ಅರ್ಥ ಮಾಡ್ಕೊಂಡಿದ್ದೀನಿ ಮೇಡಮ್ ಬೇರೆಯವ್ರು ಮಾಡ್ಕೊಂಡ್ರು ಅದೆಲ್ಲ ನನಗೆ ಗೊತ್ತಿಲ್ಲ ಮೇಡಮ್ ನಾನು ಬಿಟ್ಕೊಡಲ್ಲ ಮೇಡಮ್ ಈಗ ಮಿಂಚೂರು ಹೇಳ್ತಿದ್ದಾರೆ ನನ್ನೂರು ಮದುವೆ ಆಗಿದ್ದಾರೆ ಮಲವಂತಪಾತ್ ತಾಳಿ ಕಟ್ಟಿದ್ದಾರೆ ತುಂಬ ಸಲ ಗರ್ಭಪಾತ ಆಗಿದೆ ಅಂತ ಈಗ ಸಾಕಷ್ಟು ಆರೋಪಗಳಿದೆ ಅದಕ್ಕೆಲ್ಲ ತಾವು ಏನು ಹೇಳ್ತಾರೆ ಮನೂರು ಪತ್ನಿ ಅಂತ ನಾವು ಸಾಕ್ಷಿ ಸಮೇತವಾಗಿ ಕೊಡ್ತೀವಿ ಟೋಟಲ್ ಕೋರ್ಟಲ್ಲಿ ನಾವು ಏನೇನು ಪ್ರೊಡ್ಯೂಸ್ ಮಾಡಬೇಕು ನಾವು ಎಲ್ಲ ರೀತಿಯಿಂದಲೂ ಮಾಡ್ತೀವಿ ದುಃಖ ಆಗಿದೆ ದುಃಖ ಅಂದ್ರೆ ತುಂಬ ಆಗಿದೆ ಸರ್ ಮೂರು ವರ್ಷದಿಂದ ಕಷ್ಟಪಟ್ಟು ಈ ಸಿನಿಮಾಗೋಸ್ಕರ ನಾನು ಬೆಳಿಬೇಕು ಒಂದು ರಿಯಾಲಿಟಿ ಶೋ ಇಂದ ಬಂದು ನಾನು ಒಬ್ಬ ದೊಡ್ಡ ವ್ಯಕ್ತಿಯಾಗಿ ಬೆಳಿಬೇಕು ಒಂದು ಸಿನಿಮಾದಲ್ಲಿ ನಾನು ದೊಡ್ಡ ಪರ್ದೆ ಮೇಲೆ ಕಾಣಿಸ್ಕೋಬೇಕು ಅನ್ನೋದು ಎಲ್ಲರಿಗೂ ಆಸೆ ಇರಲ್ವಾ ಸರ್ ಅದಕ್ಕೋಸ್ಕರ ತುಂಬಾ ಕಷ್ಟಪಟ್ಟಿದ್ದಾರೆ ಪ್ರೊಡ್ಯೂಸರು ಡೈರೆಕ್ಟ್ರು ತುಂಬ ಹೆಲ್ಪ್ ಮಾಡಿದ್ದಾರೆ ಪಾಪ ಅವ್ರಿಗೂ ಇದಾಗಬಾರ್ದು ನಾನು ಕನ್ನಡಿಗರ ಜನತೆ ಕೇಳ್ಕೊಳ್ಳೋದು ಒಂದೇ ಒಂದು ಪರ್ಸ್ನಲ್ಲು ಪರ್ಸನಲ್ ಆಗಿರಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ ಒಂದು ಫ್ಯಾಮಿಲಿ ಬಂದು ಕುತ್ಕೊಳ್ಳೋಂಥ ಸಿನಿಮಾ ಮಾಡಿದ್ದಾರೆ ಪ್ಲೀಸ್ ಯಾರಿಗೂ ಮೋಸ ಆಗಬಾರ್ದು ನನ್ನ ಗಂಡನ್ನ ಇದುವರೆಗೂ ಕೈಯಿಟ್ಟು ನೆಡೆಸಿದ್ದೀರಾ ಈಗಲೂ ನಡೆಸ್ತೀರ ಅನ್ನೋ ಭಾವನೆ ನನಗಿದೆ ನನ್ನ ಗಂಡನ್ಗೆ ಸಪೋರ್ಟ್ ಮಾಡಿ ಹಾಗೇನೆ ಡೈರೆಕ್ಟ್ರು ಪ್ರೊಡ್ಯೂಸರು ಎಲ್ಲರಿಗೂ ಸಪೋರ್ಟ್ ಮಾಡಿ ಸಿನ್ಮಾ ಬಂದು ನೋಡಿ ನಾವು ಯಾರು ಆಗಿದ್ದಾರೆ ಅವರು ಹೊರತಾಗಿ ಒಂದು ಪ್ರಯತ್ನದಲ್ಲಿ ಎಷ್ಟು ಸಪೋರ್ಟಿವ್ ಆಗಿ ನಿಂತಿದ್ದಾರೆ ಆ್ಯಸ್ ಅ ಪ್ರೊಡ್ಯೂಸರ್ ಆಗಿ ಅಥವಾ ಇಲ್ಲಿ ಅದು ನಿಂತಿದ್ದಾರೆ ನಿಂತಿದ್ದಾರೆ ಆಯಿತು ಸರ್ ಅದನ್ನ ನೋಡೋಕ್ಕೆ ಅವ್ರು ಇಲ್ಲ ಅನ್ನೋದು ಸ್ವಲ್ಪ ದುಃಖ ಆಗ್ತಿತ್ತು ಸರ್ ಅಂದರೆ ಇಷ್ಟು ವರ್ಷ ಕಷ್ಟಪಟ್ಟು ಮೂರು ವರ್ಷದಿಂದ ಸತತವಾಗಿ ಕಷ್ಟಪಟ್ಟು ಮಾಡಿ ಅವರೇ ಇಲ್ಲದೋದಾಗ ಎಂಥರ್ಗಾದ್ರೂ ನೋವು ಆಗಲ್ವ ಸರ್ ಈಗ ಅವರು ಹೋಗಿ ಪೊಲಿಟಿಷನಲ್ಲಿ ಕೂತಿದ್ದಾರೆ ಈ ಸಿನಿಮಾ ರಿಲೀಸ್ ಆಗಿದೆ ಎಂದರೂ ದುಃಖ ಆಗೇ ಆಗುತ್ತೆ ಸರ್